ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮೀಯದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ತ್ರಿವಿಕ್ರಮ್ ಅವರು ಬಿಗ್ ಬಾಸ್ ಮನೆಯಿಂದ ಈಗ ಹೊರಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ತ್ರಿವಿಕ್ರಮ್ ಅವರು. ಅದಲ್ಲದೆ ಈ ವಿಡಿಯೋನ ಪೂರ್ತಿ ನೋಡಿ ಆಗ್ತಾನೆ ಅರ್ಥ ಆಗೋದು. ನೀವು ಸುಮ್ಮನೆ ಅರ್ಧಂಬರ್ಧ ನೋಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋಕ್ಕಂತೂ ಬರಲೇಬೇಡ್ರಿ ಅಂತ ಹೇಳ್ತೀನಿ. ಪೂರ್ತಿಯಾಗಿ ನೋಡಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ ಫಿನಾಲೆ ಏನೇನು ಅದ್ದೂರಿಯಾಗಿ ನಡೀತಿದೆ ಅಂತ ಹೇಳ್ಬೋದು. ನಿನ್ನೆ ಅಂತೂ ಅದ್ದೂರಿಯಾಗಿ ನಡೆದ ಬಿಗ್ ಬಾಸ್ ಫಿನಾಲೆಯಲ್ಲಿ ಭವ್ಯಗೌಡರು ಮನೆಯಿಂದ ಹೊರಗಡೆ ಬಂದರು. ಅದಲ್ಲದೆ ಈ ಸಲದೊಂದು ಬೆಸ್ಟ್ ಪಾರ್ಟ್ ಏನಂತಂದರೆ, ಯಾರ್ಯಾರು ಎಷ್ಟೆಷ್ಟು ವೋಟ್ ಬಂದಿದೆ ಬಿಗ್ ಬಾಸ್ ಮನೆಯಲ್ಲಿ ಅಂತ ಕೊನೆ ವಾರದ ವೋಟಿಂಗ್ ಲಿಸ್ಟ್ನ ಬಿಗ್ ಬಾಸ್ ಎಲ್ಲಕ್ಕೋಸ್ಕರ ಯಾರ್ಯಾರು ಎಷ್ಟೆಷ್ಟು ವೋಟ್ ಹಾಕ್ತಾರೆ ಅವರ ಅಭಿಮಾನಿಗಳು ಅಂತೇಳಿ ಬಿಗ್ ಬಾಸ್ ವೋಟಿಂಗ್ ಲಿಸ್ಟ್ ಸುಧಾನು ಅಲ್ಲಿ ನಂಬರ್ಸ್ನಲ್ಲಿ ತೋರಿಸಿದೆ ಅಂತ ಹೇಳ್ಬೋದು. ಒಬ್ಬರಿಗೆ ಫಸ್ಟ್ ಅನ್ನಲ್ಲಿ ಬಂದಿರೋ 5 ಕೋಟಿ ಚಿಲ್ಲರಷ್ಟು ವೋಟ್ ಬಂದಿದೆ ಅಂತ ಈಗಾಗಲೇ ಬಿಗ್ ಬಾಸ್ ಸುದೀಪ್ ಅವರು ಆಗಲೇ ಅನೌನ್ಸ್ ಮಾಡಿದರೆ ಅಲ್ಲಿ ಬೋರ್ಡ್ ಕೂಡ ತಂದಿಟ್ಟಿದ್ದಾರೆ, ಚಾರ್ಟ್ ಕೂಡ. ಅದಲ್ಲದೆ ನಿನ್ನೆ ಬಿಗ್ ಬಾಸ್ನಲ್ಲಿ ರಿವೀಲ್ ಮಾಡಿದ್ರು ಹೈಯೆಸ್ಟ್ ವೋಟ್ ಎಷ್ಟು ಬಂದಿದೆ, ಲೋಯೆಸ್ಟ್ ಎಷ್ಟು ಬಂದಿದೆ ಅಂತೇಳಿ. ಹೈಯೆಸ್ಟ್ ಬಂದು 5 ಕ್ರೋರ್ ಮೇಲಿದ್ದರೆ ಲೋಯೆಸ್ಟ್ ಬಂದು 64 ಲ್ಯಾಕ್ ಅಂತಂದು ಹೇಳ್ಬೋದು. ಅಂದರೆ ಟಾಪ್ 6ನಲ್ಲಿ ಇರೋ ಕಂಟೆಸ್ಟೆಂಟಿಗೆ 64 ಲ್ಯಾಕ್ಸ್, ಹಾಗೆ ಇದು ಟಾಪ್ 1 ಅದು ಬಂದು 5 ಕ್ರೋರ್ ಅಂತ ಬಿಗ್ ಬಾಸ್ ಹೇಳಿದರು. ಅದಲ್ಲದೆ ಈ ಸೀಸನ್ ಇದೇ ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು. ಈ ಸೀಸನ್ ಯಾವತ್ತೂ ಆಗಲಿ ಈ ಸೀಸನ್ ಮಾಡ್ತಾರೆ. ಅದೆಲ್ಲ ಸುದೀಪ್ ಅವ್ರದ್ದು ಇದು ಲಾಸ್ಟ್ ಸೀಸನ್ ಅನ್ನೋದು ಒಂದು ಬೇಜಾರಿದೆ ಅಂತ ಹೇಳ್ಬೋದು. ಮುಂದಿನ ಸಲದಿಂದ ಸುದೀಪ್ ಅವ್ರು ಇರಲ್ಲ ಹೋಸ್ಟ್ ಮಾಡೋಕ್ಕೆ. ಸುದೀಪ್ ಅವ್ರು ಇನ್ನೊಂದು ಮಾತು ಹೇಳಿದರೆ, ಏನಾದರೂ ನನ್ನ ಅವಶ್ಯಕತೆ ಮೀರಿದ್ರೆ ನಾನು ಬರ್ತೀನಿ ಅಂತ ಕೂಡ ಹೇಳಿದರೆ, ಇದು ಕೂಡ ಹೇಳಿದರೆ ಒಂದು ಇಂಟರ್ವ್ಯೂನಲ್ಲಿ. ಸುದೀಪ್ ಅವರು ಇದೇ ಲಾಸ್ಟ್ ಸೀಸನ್ ಅನ್ನೋದ್ರ ಬಗ್ಗೆ ಏನು ಕಮೆಂಟ್ ಮಾಡಿ. ಅದಲ್ಲದೆ ಇವತ್ತಿನ ಭಾನುವಾರ ಸಂಚಿಕೆದು ಫಿನಾಲೆ ಶೂಟಿಂಗ್ ಎಲ್ಲ ನಡೀತಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಈ ಶೂಟಿಂಗ್ನಲ್ಲಿ ಇವಾಗ ಈ ಡ್ಯಾನ್ಸ್, ಮಸ್ತಿ, ಮೋಜು, ವೀಟಿಗಳು ಎಲ್ಲ ತುಂಬಾ ಮಜವಾಗಿದೆ ಅಂತಲೇ ಹೇಳ್ಬೋದು. ಅದಲ್ಲದೆ ಎಲ್ಲ ಕಡೆ ಒಂದು ಸುದ್ದಿ ಆಡ್ತಿದೆ, ತ್ರಿವಿಕ್ರಮ್ ಅವ್ರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದರು ಅಂತೇಳಿ ಸುದ್ದಿ ಆಡ್ತಿದೆ. ಬಿಗ್ ಬಾಸ್ ಟೀಮ್ ಒಂದು ಸ್ವಲ್ಪ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡ್ತೀರ ಅಂತ ಹೇಳ್ಬೋದು ಈ ಬಿಗ್ ಬಾಸ್ ಫಿನಾಲೆ ಬಗ್ಗೆ. ಅದು ಏನಂತ ಹೇಳ್ತೀನಿ ಬನ್ನಿ. ಹಿಂದಿ ಬಿಗ್ ಬಾಸ್ ನೀವು ನೋಡಿರ್ತಾರೆ, ಹಿಂದಿ ಬಿಗ್ ಬಾಸ್ 15 ಅಂದರೆ ಬಿಗ್ ಬಾಸ್ ಸೀಸನ್ 15 ಒಳಗೆ ಒಂದು ಇದು ನಡೀತೆ ಫಿನಾಲೆ ಒಳಗೆ. ಏನಂತಂದರೆ ಮನೆಯಲ್ಲಿ 3 ಜನ ಕಂಟೆಸ್ಟೆಂಟ್ ಇರ್ತಾರೆ ಅಂದ್ಕೊಳ್ಳಿ, 3 ಜನ ಕಂಟೆಸ್ಟೆಂಟ್ ಇರ್ತಾರೆ. ಅರ್ಧಲ್ಲಿ ಒಬ್ಬರನ್ನ ಹೊರಗೆ ಕರೀತಾರೆ, ಅದೇ ಬಂದು ತೇಜಸ್ವಿನಿ ಅಂತ ಹೇಳಿ ಅವ್ರ ಹೆಸರು. ಅವ್ರು ಸೇಮ್ ಟ್ರೋಫಿ, ಇದೇ ರೀತಿ ಟ್ರೋಫಿ ಅಲ್ಲೂ ಕೂಡ ಇದೇ ರೀತಿ ಈ ಸಲ ಬಿಗ್ ಬಾಸ್ ಸೀಸನ್ 11ನಲ್ಲಿ ಯಾರೇ ಟ್ರೋಫಿ ಇದೆಯೋ ಅದು ಅದೇ ರೀತಿ ಹಿಂದಿ ಬಿಗ್ ಬಾಸ್ ಸೀಸನ್ 15ರಲ್ಲಿ ಸೇಮ್ ಟ್ರೋಫಿನೇ ಇರುತ್ತೆ. ಅದಲ್ಲದೆ ಏನು ಟ್ವಿಸ್ಟ್ ಅಂತಂದರೆ, ಅವ್ರನ್ನ ಮನೆಯಿಂದ ಹೊರಗೆ ಕರೆದು ಕುಂತಿರ್ತಾರೆ. ಅವ್ರು ಅವಾಗಲೇ ಸೋಫಾ ಮೇಲೆ ಎಲ್ಲ ಕಂಟೆಸ್ಟೆಂಟ್ ಕುಂತಿರ್ತಾರೆ, ಆ ಸೋಫಾ ಮೇಲೆ ಕುಂತಿರ್ತಾರೆ. ಲಾಸ್ಟಿಗೆ ಬಿಗ್ ಬಾಸ್ ಇದಾರಲ್ಲ, ಹೋಗಿ ಸಲ್ಮಾನ್ ಖಾನ್ ಅವರು ಇಬ್ಬರು ಕಂಟೆಸ್ಟೆಂಟ್ನ ಹೊರಗಡೆ ಕರ್ಕೊಂಬರ್ತಾರೆ. ಟಾಪ್ 1 ಟಾಪ್ 2 ಇರ್ತಾರೆ, ಇಬ್ಬರು ಮನೆಯೊಳಗೆ ಉಳ್ಕೊಂಡಿರ್ತಾರಲ್ಲ, ಅವ್ರನ್ನ ಬಿಗ್ ಬಾಸ್ ಮನೆ ಹೊರಗೆ ಕರ್ಕೊಂಬರ್ತಾರೆ. ಹೊರಗೆ ಕರ್ಕೊಂಡು ಚೇಸ್ ಮೇಲೆ ಬಂದಾಗ ಒಂದು ಬಿಗ್ ಟ್ವಿಸ್ಟೇ ಕಾದಿರುತ್ತೆ ಅಂತಲೇ ಹೇಳ್ಬೋದು. ಆ ಟ್ವಿಸ್ಟ್ ಏನಂತಂದರೆ, ಬಿಗ್ ಬಾಸ್ ಮನೆಯಿಂದ ಅವ್ರು ಇಬ್ಬರನ್ನ ಕರ್ಕೊಂಬಂದಿರ್ತಾರಲ್ಲ, ಅರ್ಧಲ್ಲಿ ಒಬ್ರು ಸೆಕೆಂಡ್ ರನ್ನರ್ ಅಪ್ ಆಗಿರ್ತಾರೆ, ಒಬ್ರು ರನ್ನರ್ ಅಪ್ ಆಗಿರ್ತಾರೆ. ಆದರೆ ವಿನ್ನರ್ ಅಲ್ಲಿ ಕುತ್ಕೊಂಡಿರ್ತಾರೆ. ಅದೇ ಬಿಗ್ ಬಾಸ್ ಟ್ವಿಸ್ಟ್ ಕೊಟ್ಟಿರ್ತಾರೆ ಅಂತ ಹೇಳ್ಬೋದು. ಅವ್ರು ಬಂದು ಇದ್ದಕ್ಕಿದ್ದಾಗೆ ನೀವು ಸೆಕೆಂಡ್ ರನ್ನರ್ ಅಪ್ ಅಂತ ಹೇಳ್ತಾರೆ. ಅಲ್ಲಿರೆಲ್ಲ ಶಾಕ್ ಆಗಿಬಿಡ್ತಾರೆ. ಇವ್ರು ಸೆಕೆಂಡ್ ರನ್ನರ್ ಅಪ್ ಆದರೆ ವಿನ್ನರ್ ಯಾರು, ರನ್ನರ್ ಯಾರು ಅಂತ ಕನ್ಫ್ಯೂಸ್ ಆಗುತ್ತಂತಲೇ ಹೇಳ್ಬೋದು.
ಆಗ ಸಲ್ಮಾನ್ ಖಾನ್ ರಿವೀಲ್ ಮಾಡ್ತಾರೆ, ಇವ್ರು ಸೆಕೆಂಡ್ ರನ್ನರ್ ಅಪ್ ಆಗಿದ್ದಾರೆ, ಇವ್ರು ಕರ್ಕೊಂಡ್ ತೇಜಸ್ವಿನವ್ರು ಹೊರಗೆ ಬಂದಿರ್ತಾರಲ್ಲ, ಅವರಿಬ್ಬರಲ್ಲೇ ಕೈ ಎತ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹೌದು, ಹೆಂಗ ಸೆಕೆಂಡ್ ರನ್ನರ್ ಅಪ್ ಹೋಗಿ ಕುಂದಿರ್ತಾರೆ ಅವರಿಬ್ಬರಲ್ಲಿ, ಅಂದರೆ ತೇಜಸ್ವಿನವ್ರು ಹೊರಗೆ ಬಂದಿರ್ತಾರಲ್ಲ ಮೊದಲೇ, ಅವ್ರು ಮತ್ತು ಅವ್ರಲ್ಲಿ ತೇಜಸ್ವಿನವ್ರು ವಿನ್ ಆಗ್ತಾರೆ. ಹೌದು, ವಿನ್ನರ್ನ ಹೊರಗೆ ಕರ್ಕೊಂಬಂದು ಕೂರಿಸಿರ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಟ್ವಿಸ್ಟ್ ಅಂದರೆ ಅದಾಗಿರುತ್ತೆ ಆ ಸೀಸನ್ನ ಬಿಗ್ ಬಾಸ್ ದೊಡ್ಡ ಗಿಮಿಕ್ ಅಂತಲೇ ಹೇಳ್ಬೋದು. ಆ ಸೀಸನಲ್ಲಿ ಎಲ್ಲರೂ ಒಂಥರ ಶಾಕ್ ಆಗಿರ್ತಾರೆ ಅಂತ ಹೇಳ್ಬೋದು. ಆ ಸೀಸನಲ್ಲಿ ಹೊರಗೆ ಕರ್ಕೊಂಬಂದು ಕುಂದಿರ್ಸಿರ್ತಾರಲ್ವ ತೇಜಸ್ವಿನಿ, ಅವ್ರು ವಿನ್ ಆಗ್ತಾರೆ ಅಂತ ಹೇಳ್ಬೋದು. ಈ ಸೀಸನಲ್ಲಿ ಕೂಡ ಅದೇ ಮಾಡ್ತಿರೋದು. ಅಂದರೆ ಬಿಗ್ ಬಾಸ್ ಸೀಸನ್ 11 ಅದೇ ತರ್ತಿರೋ ಟ್ರೋಫಿ ಕೂಡ ನೀವು ಅಬ್ಸರ್ವ್ ಮಾಡಿರ್ಬೋದು, ಟ್ರೋಫಿ ಸತನೂ ಸೇಮ್ ಇದೆ. ಅದಕ್ಕೋಸ್ಕರ ಬಿಗ್ ಬಾಸ್ ಈ ರೀತಿ ಪ್ಲ್ಯಾನ್ ಮಾಡ್ತೀರ ಅಂತ ಹೇಳ್ಬೋದು. ಇದನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ಆದರೆ ಈ ಪ್ಲಾನ್ ಅಂತೂ ನಡೆಯುತ್ತೆ, ಆಲ್ಮೋಸ್ಟ್ ಅಲ್ಲಿ ನಡೆಯುತ್ತೆ ಅಂತಲೇ ಹೇಳ್ತಿದ್ದಾರೆ. ಯಾಕಂದರೆ ತ್ರಿವಿಕ್ರಮ್ ಅವ್ರನ್ನ ಹೊರಗಡೆ ತಂದು ಕುದುರಿಸ್ತಾರೆ. ಆ ತ್ರಿವಿಕ್ರಮ್ ಅವರು ವಿನ್ನರ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹೊರಗಡೆ ಕೊಂದು ಕರ್ಕೊಂಬಂದು ಕುಂದಿರ್ಸ್ತಾರೆ. ಅಲ್ಲಿ ಇಬ್ರು ಇರ್ತಾರಲ್ಲ, ಅದ್ರಾಗೆ ಬಿಗ್ ಬಾಸ್ ಮನೇಲಿ ಇರ್ತಾರಲ್ಲ ಇವಾಗ ಸದ್ಯಕ್ಕೆ ಇವಾಗ ವಿನ್ನರ್ ಹಾಗೂ ರನ್ನರು, ಅವರಿಬ್ಬರಲ್ಲಿ ಒಬ್ರು ಸೆಕೆಂಡ್ ರನ್ನರ್ ಅಪ್ ಆಗಿರ್ತಾರೆ, ಒಬ್ರು ರನ್ನರ್ ಅಪ್ ಆಗಿರ್ತಾರೆ. ಆಗ ಬಿಗ್ ಬಾಸ್ ಸುದೀಪ್ ಅವ್ರು ಹೋಗಿ ಸ್ಟೇಜ್ ಮೇಲೆ ಕರ್ಕೊಂಬರ್ತಾರೆ. ಎಲ್ಲರೂ ಅಂದ್ಕೊಂಡಿರ್ತಾರೆ ಇಬ್ಬರಾಗ ಒಬ್ರು ವಿನ್ ಆಗ್ತಾರೆ ಅಂತಂದರೆ. ಅದೇ ಕಹಾನಿ ಮೇ ಟ್ವಿಸ್ಟ್ ಇದ್ದಂಗೆ ಸುದೀಪ್ ಅವ್ರು ಅನೌನ್ಸ್ ಮಾಡ್ತಾರೆ, ಇವ್ರು ಸೆಕೆಂಡ್ ರನ್ನರ್ ಅಪ್ ಅಂತ ಅನೌನ್ಸ್ ಮಾಡ್ತಾರೆ. ಆಗ ಈ ಸೇಮ್ ಅಲ್ಲಿ ಹೆಂಗೆ ಶಾಕ್ ಇಲ್ಲಿ ಹಂಗೆ ಅದೇ ರೀತಿ ಶಾಕ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಇವಾಗ ಇಲ್ಲ ಆಗ್ತಿದೆ ಅಂತ ಹೇಳ್ಬೋದು. ಆಮೇಲೆ ಸೆಕೆಂಡ್ ರನ್ನರ್ ಅಪ್ ಕೂರಿಸ್ಕೊಂಬಂದು ಆಮೇಲೆ ಸುದೀಪ್ ಅವರು ತ್ರಿವಿಕ್ರಮ್ ಅವ್ರಂಗೆ ಕರ್ಕೊಂಬರ್ತಾರೆ ಸ್ಟೇಜ್ ಮೇಲೆ. ಸ್ಟೇಜ್ ಮೇಲೆ ಕರ್ಕೊಂಬಂದು ಅವಾಗ ಇವರಿಬ್ಬರನ್ನ ಹೇಳ್ತಾರೆ, ನೀವು ಬಿಗ್ ಬಾಸ್ ಬಂದು ಹೆಲ್ಮೆಟ್ ಆಗಿಲ್ಲ ಅಂತ ಹೇಳಿ ಸುದೀಪ್ ಅವರು ಹೇಳ್ತಾರೆ ತ್ರಿವಿಕ್ರಮ್ ಅವರಿಗೆ. ಹಾಗೆ ಹೇಳ್ತಾರೆ, ನೀವು ಹೆಲ್ಮೆಟ್ ಆಗಿಲ್ಲ, ನೀವು ಇನ್ನೂ ರೇಸ್ನಲ್ಲಿ ಇದ್ದೀರಾ ಅಂತೇಳಿ ಸುದೀಪ್ ಅವರು ಹೇಳ್ತಾರೆ. ಇದು ಆಗಿರುತ್ತೆ ತ್ರಿವಿಕ್ರಮ್ ಅವರಿಗೆ ಹೇಳ್ತಾರೆ. ಇದು ಆಗಿರುತ್ತೆ ಬಿಗ್ ಬಾಸ್ ಗಿಮಿಕ್ ಅಂತ ಹೇಳ್ಬೋದು. ಆಮೇಲೆ ಸುದೀಪ್ ಅವರು ಅವ್ರನ್ನ ಕರ್ಕೊಂಡು ಹೋಗಿ ಈ ಕಡೆ ಸೈಡು ಹನುಮಂತು, ಈ ಕಡೆ ಸೈಡ್ ತ್ರಿವಿಕ್ರಮ್, ಇವರಿಬ್ರು ಕೈ ಹಿಡ್ಕೊಂತಾರೆ. ಆಗ ತ್ರಿವಿಕ್ರಮ್ ಅವ್ರ ಕೈಯ ಮೇಲೆ ಎತ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈ ಸೀಸನ್ ವಿನ್ನರ್ ಸತನು ತ್ರಿವಿಕ್ರಮ್ ಅವರೇ, ಇದಂತೂ ಕನ್ಫರ್ಮ್ ಅಂತಲೇ ಹೇಳ್ತೀನಿ ನಾನು. ಹಿಂದಿ ಬಿಗ್ ಬಾಸ್ ಮಾಡಿದ್ರು, ಈ ಸೀಸನಲ್ಲಿ ಅದನ್ನೇ ಮಾಡ್ಬೇಕಂತ ಬಿಗ್ ಬಾಸ್ ಅವ್ರು ಪ್ಲಾನ್ ಮಾಡ್ತೀರ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಿಮಗೆ ಹೇಗೆ ಅನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಈ ರೀತಿ ಯಾಕೆ ಮಾಡ್ತಾರೆ ಅಂದ್ರೆ ಒಂದು ಸ್ವಲ್ಪ ಜನರಲ್ ಕುತೂಹಲ ಮೂಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಾರೆ. ಈ ಸೀಸನ್ ವಿನ್ನರ್ ಬಂದು ಅದು ತ್ರಿವಿಕ್ರಮ್ ಅವರು ಅಂತಲೇ ಹೇಳ್ತೀನಿ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ನಿಮಗೆ ಯಾರು ಗೆಲ್ಲಬೇಕಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರ್ದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ.